ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಶಾಸಕರ ವಿಸಿಟ್, ನಾಗರಿಕರು ದಿಲ್ ಖುಷ್, ವೃತ್ತಿ ನೈಪುಣ್ಯರೊಂದಿಗೆ ಶೋಭಾ ಮಾತುಕತೆ, ಈ ಎರಡು ವಿಷಯಗಳನ್ನು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ. ಏನು ಶಾಸಕರು ವಿಸಿಟ್, ನಾಗರಿಕರು ದಿಲ್ ಖುಷು, ಏನಿದು ದಿಲ್ ಖುಷು ಅಂತ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ದ್ವೀಪ, ಯಾವುದದು ದ್ವೀಪ? ಅದೇ ಶ್ರೀರಾಮ ಬಡಾವಣೆ. ಬಿ ಡಿ ಎಯಿಂದ ನಿರ್ಮಾಣವಾಗಿರ್ತಕ್ಕಂಥ ಶ್ರೀರಾಮ ಬಡಾವಣೆಯಲ್ಲಿ ಶ್ರೀರಾಮ ಬಡಾವಣೆ ಎನ್ನುವ ಹೆಸರಿಗೆ ತಕ್ಕಂತೆ ಆ ಬಡಾವಣೆಯೇ ಇಲ್ಲ ಅನ್ನುವಂಥ ಮಾತುಗಳು ಅನೇಕರದ್ದು. ನೀರಿನ ಸಮಸ್ಯೆ ಸಾಕಷ್ಟು ಪ್ರಮಾಣದಲ್ಲಿದೆ, ಓಡಾಡಲಿಕ್ಕೆ ಆಗ್ತಾ ಇಲ್ಲ, ರಸ್ತೆ ದುರಸ್ತಿಗಳಾಗಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿಂದ ಒಂದು ಏನು ಕಾವೇರಿ ನೀರಿಗೋಸ್ಕರವಾಗಿ ಬಹುದೊಡ್ಡ ಪೈಪನ್ನು ಹಾಕುವ ಕೆಲಸ ಸರಿ ಸುಮಾರು ಎಂಟು ಹತ್ತು ತಿಂಗಳಿಂದ ನಡೀತಾನೇ ಇದೆ. ಕೆಲಸವೂ ಬಗೆಹರಿದಿಲ್ಲ, ರಸ್ತೆಯೂ ಸರಿ ಹೋಗಿಲ್ಲ. ಈ ಎಲ್ಲ ಸಮಸ್ಯೆಗಳ ಮಧ್ಯೆ ಬಹುಮುಖ್ಯವಾಗಿ ಕಳೆದ ಎರಡು ಮೂರು ದಿವಸಗಳಿಂದ ಒಂದು ರೀತಿಯೊಳಗೆ ಸುದ್ದಿ ಆದಂಥದ್ದು ನೀರಿನ ಸಮಸ್ಯೆ. ನೀರು ಬರ್ತಾ ಇಲ್ಲ, ನೀರಿನ ಸಮಸ್ಯೆಯನ್ನು ಗಮನ ಹರಿಸ್ತಾ ಇಲ್ಲ ಅಂಥೇಳಿ ಅನೇಕರು ವಾಟ್ಸ್ಯಾಪ್ಗಳಲ್ಲಿ ಮತ್ತೊಂದರಲ್ಲಿ ಮೂರರಲ್ಲಿ ಚರ್ಚೆಗಳನ್ನು ಆರಂಭವನ್ನು ಮಾಡಿದರು. ಸ್ಥಳೀಯ ಕೆಲ ನಾಯಕರ ಮೇಲೆ ಒಂದು ರೀತಿಯ ಮುನುಸನ್ನು ಕೂಡ ತೋರ್ಪಡಿಸಿದ್ರು. ಆದರೆ ಯಾರೂ ಕೂಡ ಇದರತ್ತ ಗಮನ ಹರಿಸಿರಲಿಲ್ಲ. ನಿನ್ನೆ ಮೊನ್ನೆ ಎಲ್ಲವೂ ಕೂಡ ಈ ಸಂಗತಿಯನ್ನು ವಾಟ್ಸಪ್ನಲ್ಲಿ ಗಮನಿಸಿದಂತಹ ಈ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಇವತ್ತು ಬೆಳಗ್ಗೆ ಏಕಾಏಕಿಯಾಗಿ ಶ್ರೀರಾಮ ಬಡಾವಣೆಗೆ ಬಂದು ಸ್ಥಳ ವೀಕ್ಷಣೆಯನ್ನು ಮಾಡಿ ಸ್ಥಳದಲ್ಲೇ ಪರಿಹಾರವನ್ನು ಕೊಟ್ಟರು. ಶಾಸಕರು ವಿಸಿಟ್ ಮಾಡಿದ್ದಕ್ಕೆ ನಾಗರಿಕರು ಒಂದು ರೀತಿ ದಿಲ್ ಖುಷ್ ಆದರು. ಇದು ಯಾವುದೇ ವ್ಯಕ್ತಿಯ ಪರ ಅಥವಾ ಒಂದು ಪಕ್ಷದ ಪರವಾಗಿರ್ತಕ್ಕಂಥ ಹೇಳಿಕೆಗಳಲ್ಲ. ನೀರು ಕೊಡಿ ನೀರು ಕೊಡಿ ಅಂತ ಅಂಗ್ಲಾಸ್ತಾ ಇದ್ದರೂ ಕೂಡ ನೀರನ್ನು ಕೊಡುವುದಕ್ಕೆ ಮಾಡ್ತಾ ಇದ್ದಂತಹ ರಾಜಕಾರಣ, ಅಲ್ಲಿಯ ಸ್ಥಳೀಯ ರಾಜಕಾರಣವನ್ನು ಮಾಡ್ತಾ ಇದ್ರು ಅಂತ ಕೆಲವೊಬ್ಬರು ಅಂತಾರೆ, ಕೆಲವೊಬ್ಬರು ಇಲ್ಲ ಸರಿ ಇತ್ತು ಅಂತ ಹೇಳ್ತಾರೆ, ಮತ್ತೊಂದು ಮುಗಿದೊಂದು ಬಿಡಿ, ಯಾರ್ಯಾರಿಗೆ ಏನೇನು ಬೇಕೋ ಆ ಸಂದೇಶಗಳನ್ನು ಯಾವ ರೀತಿ ಬೇಕಾದರೂ ಹಾಕ್ಕೊಳ್ಬೋದು. ಆದರೆ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಿದ್ರು ಕೂಡ ಗಮನ ಹರಿಸದಲೇ ಇರುವಂಥ ಸಂದರ್ಭದೊಳಗೆ ಇವತ್ತು ಈ ಕ್ಷೇತ್ರದ ಶಾಸಕರು ತಮ್ಮ ಸ್ವಂತ ಕಾರಿನೊಳಗೆ ಇಡೀ ಲೇಔಟ್ನ ಶ್ರೀರಾಮ ಬಡಾವಣೆ ನಾಲ್ಕು ರಸ್ತೆಗಳನ್ನು ಸುತ್ತುವರಿತಾನೇ ಇದ್ದರು. ಯಾರು ಕೂಡ ಅವ್ರ ಹಿಂಬಾಲಕರು ಇರಲಿಲ್ಲ, ಯಾರು ಕೂಡ ಸಮಸ್ಯೆ ಹೇಳುವಂಥವರು ಇರಲಿಲ್ಲ, ಯಾರು ಕೂಡ ಅದನ್ನು ಗಮನಿಸುವವರು ಇರಲಿಲ್ಲ. ಸೋಮಶೇಖರ್ ಅವರು ಮಾತ್ರ ಕಾರೊಳಗೆ ಇಡೀ ಶ್ರೀರಾಮ ಬಡಾವಣೆಯನ್ನು ಸುತ್ತುತ್ತಲೇ ಇದ್ದರು. ಅದನ್ನು suddi mrudanga ಗಮನಿಸ್ತಾ ಇತ್ತು. ಏನಿದು ಒಬ್ಬರೇ ಸುತ್ತುತ್ತಾ ಇದ್ದಾರಲ್ಲ, ಒಬ್ಬರೇ ಸುತ್ತುತ್ತಾ ಇದ್ದಾರಲ್ಲ ಅಂಥೇಳಿ ಅಂತ ನಾವು ಎಲ್ಲ ಒಂದು ಕಡೆ ಒಂದು ಅನುಮಾನವನ್ನು ಪಟ್ವಿ. ಯಾಕೆ ಅಂತಂದರೆ ಇವರು ರಸ್ತೆ ಏನಾದರೂ ಮಿಸ್ ಆಗೋಗ್ಬಿಡ್ತೇನೋ ಅಂಥೇಳಿ ಅಂತ.
ಸೋಮಶೇಖರ್ ಬರ್ತಾ ಇದ್ದಾರೆ, ಸೋಮಶೇಖರ್ ಬಂದ್ಬಿಟ್ಟಿದ್ದಾರೆ ಅಂತಂದರೆ ಅವ್ರ ಹಿಂಬಾಲಕರು ತಡ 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 ಅಂತ ಓಡಿ ಬರುವಂಥದ್ದೇನು, ಅವ್ರ ಹಿಂದೆ ನಿಲ್ಲುವಂಥದ್ದೇನು, ಸಾರ್ವಜನಿಕರಿಗೆ ಮಾತಾಡಲಿಕ್ಕೆ ಅವಕಾಶವೇ ಕೊಡದಲೇ ಇರುವಂಥದ್ದೇನು, ಸಮಸ್ಯೆಯನ್ನು ಅವ್ರ ಮುಂದೆ ಹೇಳಲಿಕ್ಕೆ ಹೋದರೆ ಇವರೇ ಅಡ್ಡ ಹಾಕುವಂಥದ್ದೇನು ಅಂತ ನಾವು ನೋಡಿದ್ದೇವೆ. ಇಂಥ ಸಮಯ ಇದೇನಿದು, ಸೋಮಶೇಖರ್ ಅವರು ಒಬ್ಬರೇ ಅವರ ಪಿ ಎ ಜೊತೆಗೆ ಇಡೀ ಸುತ್ತು ಹಾಕ್ತಾ ಇದ್ದಾರಲ್ಲ ಅಂತ ಹೇಳಿದಾಗ ಆಮೇಲೆ ಗೊತ್ತಾಯ್ತು ಇಲ್ಲಿ ಸಮಸ್ಯೆ ಇದೆ, ಏನಿದೆ ನೋಡೋಣ ಅಂತ ಹೇಳಿ ಬಂದು ಅವರೇ ಸುತ್ತು ಹೊರದು ಅಲ್ಲಿ ನಿಂತಾಗ ಜನ ಸೇರ್ಪಡೆ ಆದರು. ಅಲ್ಲಿ ಬಂದಂಥವ್ರು ಎಲ್ಲರೂ ಹೇಳಿದ್ರು, ಸರ್ ನಮಗೆ ನೀರಿನ ಸಮಸ್ಯೆ ಇದೆ, ನೀರು ಕೊಡ್ತಾ ಇಲ್ಲ, ಹಾಗೆ ಹೀಗೆ ಅಂತೇಳಿ ಸಾಕಷ್ಟು ಮಾತುಗಳನ್ನು ಆಡಿದ್ರು. ಒಬ್ಬ ಮಹಿಳೆಯಂತೂ ಬಹಳ ನೇರವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿದಂಥದ್ದು. ನಿಜಕ್ಕೂ ಮೆಚ್ಚಿಕೊಳ್ಬೇಕು ಆ ಮಾತನ್ನು, ಎರಡು ಕಡೆ ಮೆಚ್ಚಿಕೊಳ್ಬೇಕು. ಒಂದು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು, ಮಾತನಾಡಿದಂಥದ್ದನ್ನು ಸಾವಧಾನವಾಗಿ ಕೇಳುವಂಥದ್ದು ಚುನಾಯಿತ ಪ್ರತಿನಿಧಿಯ ಕರ್ತವ್ಯವಾಗಬೇಕು. ಹಾಗಾಗಿ ಎರಡೂ ಕೆಲಸವಾಯಿತು. ಸಮಸ್ಯೆಯನ್ನು ಹೇಳುವ ಮಹಿಳೆ ಯಾವುದೇ ಕಾರಣಕ್ಕೂ ಹೆಜ್ಜೆಯನ್ನು ಹಿಂದೆ ಇಡಲಿಲ್ಲ. ಇಲ್ಲ ನಮಗೆ ತೊಂದರೆ ಆಗ್ತದೆ, ನಮ್ಮ ಬಡಾವಣೆಯನ್ನು ಗಮನಿಸ್ತಾ ಇಲ್ಲ, ಏನೇನಾಗಿದೆ ಅನ್ನುವಂಥದ್ದನ್ನೆಲ್ಲ ಹೇಳ್ತಾ ಇದ್ರು. ಸೋಮಶೇಖರ್ ಅವರು ಎಲ್ಲವನ್ನೂ ಕೇಳಿಸ್ಕೊತಾ ಇದ್ರು. ಕೇಳಿಸ್ಕೊಂಡು ಒಂದು ಮಾತನ್ನು ಹೇಳಿದ್ರು ಅವರು, ಸೋಮಶೇಖರ್ ಅವರು, ಇಷ್ಟು ದಿವಸ ನೀವು ಯಾಕೆ ನನ್ನ ಗಮನಕ್ಕೆ ಸರಿಯಾಗಿ ತರಲಿಲ್ಲ, ಎಲ್ಲ ಅದು ಇದು ಅನ್ನೋರು, ನನಗೊಂದು ವಾಟ್ಸಪ್ ಹಾಕಿದ ತಕ್ಷಣವೇ ಬರ್ತೀನಿ ನಾನು ಅಂಥೇಳಿ. ಇವತ್ತು ಈ ಸಮಸ್ಯೆ ನನಗೆ ಗೊತ್ತಾಯಿತು, ನಾನು ವಾಟ್ಸಪ್ ನೋಡಿದ ತಕ್ಷಣ ನಾನು ಬೆಳಗ್ಗೆ ಬಂದು ಇಡೀ ರೌಂಡ್ ಹೊಡೆದು ಇಲ್ಲಿ ನಿಂತಿದ್ದೇನೆ, ಈ ಕ್ಷಣದಲ್ಲಿ ನಾನು ಈ ಸಮಸ್ಯೆನ ಬಗೆಹರಿಸ್ತೇನೆ, ಯೋಚನೆ ಮಾಡುವ ಅಗತ್ಯತೆ ಇಲ್ಲ ಅಂಥೇಳಿ ಒಂದು ಮಾತನ್ನು ಹೇಳಿದ್ರು. ಅಲ್ಲಿರುವಂತಹ ಶುದ್ಧ ನೀರಿನ ಘಟಕಕ್ಕೆ ಏನು ಬೋರ್ವೆಲ್ಲಿನ ಸಂಪರ್ಕವನ್ನು ಪಡೆದು ನೀರನ್ನು ಕೊಡಲಾಗ್ತಾ ಇದೆ, ಅದನ್ನು ತಡೆ ಹಿಡಿದು ನಮಗೆ ಆ ನೀರನ್ನು ಕೊಡಿ, ಆಮೇಲೆ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿದಾಗ ಅದು ಎಲ್ಲರಿಗೂ ಗೊತ್ತಿದೆ, ಎಲ್ಲ ನಿನ್ನೆ ವಾಟ್ಸಪ್ಪಲ್ಲಿ ಬಂದಿದೆ, ಪ್ರಭಾಕರ್ ಸ್ಥಳೀಯ ಮುಖಂಡರ ನಾದನಿಯ ಹೆಸರಿನಲ್ಲಿ ಇದು ನಡೀತಾ ಇದೆ ಅಂತೇಳಿ ಅಂತ. ಸೋಮಶೇಖರ್ ಅವರು ಅದಕ್ಕೆ ರಾಜಕಾರಣವನ್ನು ಮಾಡಬಹುದಾಗಿತ್ತೇನೋ, ಅದು ಪ್ರಭುದು ಅಂತ ಹೇಳಿದಾಗ ಆಯಿತು ಬಿಡಿ ಅಂತ ಸಾರ್ವಜನಿಕರ ಕಣ್ಣೀರು ಒರೆಸಿ ಜಾಗ ಖಾಲಿ ಮಾಡಿದರೆ ಮುಗಿದು ಹೋಗ್ತಿತ್ತೇನೋ. ಅಲ್ಲಿದ್ದು ಒಂದು ಮಾತನ್ನು ಹೇಳಿದ್ರು, ತಕ್ಷಣವೇ ಇಂಜಿನಿಯರ್ನ ಕರೆಸಿದ್ರು, ನೋಡಿ ಕೆಲಸ ಎರಡು ಮೂರು ಕೆಲಸ ಆಗಬೇಕು. ಏನದು? ಮೊದಲನೇದಾಗಿ ಶುದ್ಧ ನೀರಿನ ಘಟಕಕ್ಕೆ ತಾತ್ಕಾಲಿಕವಾಗಿ B W S S P tanker ನೀರನ್ನು ಒದಗಿಸಿಕೊಡಿ, ಬೋರ್ವೆಲ್ ಸಂಪರ್ಕವನ್ನು ಕಡಿತಗೊಳಿಸಿ ಸಾರ್ವಜನಿಕ ನೀರಿನ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಇನ್ನೊಂದು ಕಡೆ ಕೇವಲ ಎರಡು ಮೂರು ಮನೆಗೆ ನೀರು ಹೋಗುವುದಕ್ಕೋಸ್ಕರವಾಗಿಯೇ ಒಂದು ಬೋರ್ವೆಲ್ಲಿನ ವ್ಯವಸ್ಥೆಯನ್ನು ಮಾಡಲಾಗಿದೆ, ಅದಕ್ಕೆ ವಾಲ್ವ್ಗಳನ್ನು ಹಾಕ್ಕೊಂಡಿದ್ದಾರೆ, ಬೇರೆಯವರಿಗೆ ನೀರು ಬರೋದಿಲ್ಲ. ಈ ಕ್ಷಣವೇ ಅದನ್ನು ತೆಗೆಸಬೇಕು, ನೀರೆಲ್ಲರಿಗೂ ಹೋಗುವಂತಾಗಬೇಕು. ಬೋರ್ವೆಲ್ಲಲ್ಲಿ ನೀರಿದೆ, ಇನ್ನೊಂದು ಎರಡು ಮೂರು ನಾಲ್ಕು ಲೆಂತ್ ಪೈಪ್ ಬಿಡಬೇಕು, ಈಗಲೇ ಬಿಡಬೇಕು ಲೆಂತ್ ಪೈಪನ್ನು. ಈಗೇನು ಕಾವೇರಿ ನೀರು ಹೋಗೋದಕ್ಕೋಸ್ಕರ ಪೈಪನ್ನು ಅಗದು ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಆ ಬಗ್ಗೆನೂ ಕೂಡ ತಕ್ಷಣ ದೂರವಾಣಿಯಲ್ಲಿ ಕರೆಯನ್ನು ಮಾಡಿ ಕ್ಲಾಸ್ ತೆಗೆದುಕೊಂಡು ಇಮ್ಮಿಡಿಯೇಟಾಗಿ ಕೆಲಸ ಆಗಬೇಕು. ಅಲ್ಲಿಯವರೆಗೆ B B B M P ಅವ್ರಿಗೆ ಹೇಳಿದ್ರು, ನೀವಾದರೂ ಮನುಷ್ಯತ್ವವನ್ನು ಇಟ್ಕೊಂಡು ಈ ರಸ್ತೆನ ಕ್ಲೀನ್ ಮಾಡಿಸ್ರಿ ಜನ ಓಡಾಡೋದಿಕ್ಕೆ.
ಇಷ್ಟೆಲ್ಲ ಆದಂಥದ್ದು. ಅದರ ಜೊತೆಗೆ ಸುರಕ್ಷತೆಯ ಬಗ್ಗೆಯೂ ಕೂಡ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ನಾನು ಇಲ್ಲಿ ಬಂದಿದ್ದೇನೆ ಜಾಗ ನೋಡೋದಕ್ಕೆ, ಐದು ನಿಮಿಷಕ್ಕೆ ಇಲ್ಲಿ ಇರಬೇಕು ಅಂತ ಹೇಳಿದ್ರು. ಸಾಮಾನ್ಯವಾಗಿ ರಾಜಕಾರಣಿಗಳು ಒಂದು ಕೆಲಸ ಮಾಡ್ತಾರೆ, ಬರೋದಕ್ಕೆ ಮುಂಚೆ ದಂಡು ದಾಳಿಗಳನ್ನೆಲ್ಲ ಕರ್ಕೊಂಡು ಬರಬೇಕು, ಅವರ ಶಿಷ್ಯಂದ್ರುಗಳು ಇರಬೇಕು ಅಂತ ಹೇಳಿ. ಸೋಮಶೇಖರ ಕೆಲಸ ಮಾಡಲಿಲ್ಲ. ಇವತ್ತು ದಿಢೀರಂತ ಬಂದರು, ದಿಢೀರಂತ ನೋಡಿದ್ರು, ದಿಢೀರ್ ಪರಿಹಾರವನ್ನು ಕೊಟ್ಟರು. ಇವರು ಹೋಗಿ ಒಂದು ಒಂದೂವರೆ ಗಂಟೆ ಒಳಗಾಗಿ ಬೋರ್ವೆಲ್ಗಳನ್ನೆಲ್ಲ ಸರಿ ಹೋಗಲಿಕ್ಕೆ ಶುರುವಾಯಿತು, ನೀರು ಕೊಡಲಿಕ್ಕೆ ಸರಿ ಹೋಗಿದೆ. ಹೀಗಾಗಿ ಶಾಸಕರ ವಿಸಿಟ್ ನಾಗರಿಕರು ದಿಲ್ ಖುಷಾದರು ಅನ್ನುವಂಥದ್ದು. ಮತ್ತೆ ಒಂದು ಮಾತನ್ನು ಹೇಳಿದ್ರು ಅಲ್ಲಿ ನಾಗರಿಕರ ಜೊತೆ ವಾದ ವಿವಾದ ನಡೀತಾ ಇರುವಾಗ ಅವ್ರು ಹೇಳಿದ್ರು, ನೋಡಿ ಗುರುವಾರ ಬೆಳಗ್ಗೆ ನಾನು ಇಲ್ಲಿ ಮತ್ತೆ ಬರ್ತೇನೆ, ಬುಧವಾರ ಇದನ್ನು ಕ್ಲಿಯರ್ ಮಾಡ್ತೀನಿ ಅಂತ B W S S B ಅವರು ಹೇಳಿದ್ದಾರೆ. ಮೇಜರ್ ವರ್ಕ್ಸ್ನವರು ಪೈಪ್ ಹಾಕ್ತಿರ್ತಕ್ಕಂಥದ್ದು ಕಾಮಗಾರಿಯಿಂದಾಗಿರೋ ತೊಂದರೆನ ನಾನು ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬುಧವಾರದವರೆಗೂ ಕಾದು ನೋಡೋಣ, ಗುರುವಾರ ಬೆಳಗ್ಗೆ ಮತ್ತೆ ನಾನು ಹತ್ತುವರೆಗೆ ಇಲ್ಲಿ ಬರ್ತೇನೆ, ಇಲ್ಲಿ ಬಂದು ನಿಂತ್ಕೋತೇನೆ, ಈ ಸಮಸ್ಯೆ ಬಗೆಹರಿದ್ರೆ ಮತ್ತೆ ನಾನು ಬಗೆಹರಿಸ್ತೇನೆ ಎನ್ನುವಂತಹ ಭರವಸೆಯನ್ನು ಕೊಟ್ಟರು. ಅಷ್ಟೇ ಅಲ್ಲದೆ ನನಗೆ ವಾಟ್ಸಪ್ ಮಾಡಿ, ನೇರವಾಗಿ ಮಾಡಿ, ಸ್ಥಳೀಯರಿಗೆ ಯಾರಿಗೇನು ಮಾಡಲಿಕ್ಕೆ ಹೋಗಬೇಡಿ ಅಂಥೇಳಿ ಅಂತ ಅಲ್ಲೊಂದಷ್ಟು ವಾಗ್ವಾದವೂ ಆಯಿತು. ಪ್ರಭಾನ ಬಗ್ಗೆ ಈ ಹಿಂದೆ ಸಾಕಷ್ಟು ಮೆಸೇಜ್ಗಳನ್ನು ಹಾಕಿದ್ರು, ಬಂದಿಲ್ಲ, ನೋಡಿಲ್ಲ, ಕೇಳಿಲ್ಲ ಅಂಥೇಳಿ ಅಂತ. ನಿನ್ನೆ ನಾನು ಬಂದಿದ್ದೆ ಅಂತ ಅವ್ರು ಹೇಳಿದಾಗ ಅಲ್ಲಿದ್ದಂಥ ಮಹಿಳೆ ಹೇಳ್ತಾ ಇದ್ರು, ನೀವು ಬಂದಿಲ್ಲ, ನೋಡಿಲ್ಲ, ಅದಕ್ಕೆ ಅವ್ರು ಹೇಳಿದ್ವಿ ಇದು ಸರಿಯಾದಲ್ಲ ಅಂಥೇಳಿ ಒಂದಷ್ಟು ಕ್ಲಾಸನ್ನು ತೆಗೆದುಕೊಂಡ್ರು. ಅದಕ್ಕೆ ಪ್ರಭಂಗು ಹೇಳಿದ್ರು, ನೀನು ಸರಿಯಾಗಿ ನೋಡಿದರೆ ನಾನು ಯಾಕಯ್ಯ ಇಲ್ಲಿ ಬರ್ತಿದ್ದೆ ಅಂತ ಸೋಮಶೇಖರ್ ಅವರು.
ಇಲ್ಲ, ಅದು ಯಾರು ಮಾಡ್ತಾ ಇದ್ದಾರೆ? ಅವರು ಯಾರೋ ಮಾಡ್ತಾರೆ, ನಮ್ಮ ಪ್ರಭು ಅವರು ನಾತಿ ಯಾರೋ ಮಾಡ್ತಾ ಇದ್ದಾರೆ. ಬನ್ನಿ ಅಂದ್ರೆ ನಿಲ್ಸ್ಬಿಡೋ, ನಿಲ್ಸೋಣ ಹ್ಞೂ ಸರ್, ನಿಲ್ಸಿದ್ರೆ ನಮ್ಗೆ ತೊಂದರೆ ಇಲ್ಲ, ಬಟ್ ಅಲ್ಲಿ ನೀರು ಬಂದ್ರೆ ಆಯ್ತು ನಮಗೆ. ಸರ್ ಬಂದಿದ್ದಾರೆ. ಮಾಡ್ಲಿ, ಕಾರ್ಯಕ್ರಮ ಮಾಡಲೇಬೇಕು. ಸೊ ಅಟ್ಲೀಸ್ಟ್ ಒಂದು
ಹೇಗ್ ಬೇಕಾದ್ರು
ಮೂರು ತಿಂಗಳಿಂದ
ಹಿಂಗೆ ಅದು ಸರಿಯಾಗೂ ಬಿಡ್ತಾ ಇಲ್ಲ, ಅರ್ಧ ಗಂಟೆ ಬಿಡ್ತಾರೆ ನೀರು, ಮತ್ತೆ ನೀರೇ ಬಿಡಲ್ಲ
ಇಲ್ಲ, ಡ್ರೈ ಡ್ರೈ ಆಗಿರೋದು. ಆಮೇಲೆ ಒಬ್ಬರನ್ನ ಯಾರನ್ನ ನೇಮಿಸಿ ಸರ್, ಬರಲ್ಲ ಅಟ್ಲೀಸ್ಟ್ ಯಾರನ್ನ ಮಳೆ ಬೆಳೆ
ಮಳೆ ಬಿಟ್ಬಿಟ್ಟು ಏನು
ಕೆರೆಗಳು ತುಂಬಿಸಿದ್ರೆ ಏನಾಯ್ತಿಲ್ಲ, ಕೆರೆಗೆ ನೀರಿದ್ದಿದ್ರೆ ಪ್ರಾಬ್ಲಮ್ ಆಯ್ತು.
ಸರ್. ಮತ್ತೆ ಏನು ಅಂದ್ರೆ ಇಲ್ಲೊಂದು ಬೋರ್ ಹಾಕಿಸಿದ್ದೀರಿ ಸರ್ ನಮ್ಮ ಲೈನ್ಗೆ, ಅಂದ್ರೆ ಈ ಈ ರೋಡ್ಗೆ ಮತ್ತೆ ಈ ರೋಡ್ಗೆ ಅಂತ ಕನೆಕ್ಷನ್ ಕೊಟ್ಟಿರೋದು ವಿತ್ ಇದು ಏನದು ಐದು ರೂಪಾಯಿ ಕಾಯಿನ್ ಇದಕ್ಕೆ ಅದನ್ನ. ಅಲ್ಲ, ಇವಾಗ ಏನ್ ಮಾಡ್ತೀರಾ ಅಂದ್ರೆ, ಇಲ್ಲ ಅದು ಕೊಡ್ಸಿ, ಇಲ್ಲಾಂದ್ರೆ ನಮಗ್ ಕೊಡ್ಸಿ ಸರ್. ಆ ಬೋರ್ ಇವಾಗ ಎರಡು ಕಡೆನೂ ಆದ್ರೆ ಅವರೇ ಬಿಡ್ತಾರೆ ನೀರು, ನಮ್ಗೆ ನೀರೇ ಬರಲ್ಲ, ಏನೂ ಇಲ್ಲ.
ಕುಡಿಯೋ ನೀರಿನ ಘಟಕ ಸ್ಟಾಪ್ ಮಾಡಿಸಿ.
ಇದೆ ಅಣ್ಣ. ಅಲ್ಲಿ ಹರ್ಷ ಲೇಔಟ್ ಅಲ್ಲಿ
ನಿನ್ನೆ ನಿನ್ನೆ
ಯಾವಾಗ ಪ್ರಭು ನೀವು ನಾನು ನಿನ್ನೆ
ಸೇಮ್ ಕಂಪ್ಲೇಂಟ್ ಇತ್ತು.
ಸರ್
ಇದು
ಅಲ್ಲಿ ಹರ್ಷ ಲೇಔಟ್ ಸೇಮ್ ಕಂಪ್ಲೇಂಟ್ ಅಲ್ಲಿ
ನಿನ್ನೆ
ಅಲ್ಲ ಬಂದಿದ್ರಂತೆ, ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಷ್ಟೇ.
ಮುಗಿಸ್ಕೊಂಡು ಬರಕ್ಕೆ ಬಂದು ಅಲ್ಲಿ ದೊಡ್ಡವ್ರು ಬಂದವರಲ್ಲ, ಅವ್ರ ಗಮನಕ್ಕೆ
ನೀವು ಬಂದಿದ್ದ ವಿಷಯ ಗೊತ್ತಾಯ್ತು, ನಮ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಟ್ರೆ ಸಾಕು, ಬೇರೆ
ಕಾಲ್ ಮಾಡಿ
ಇಲ್ಲ.
ಇನ್ನೇನಿಲ್ಲ.
ಸರ್, ಇಡೀ ಏರಿಯಾಗೆ ಒಬ್ರು ಮಾತ್ರ ನೀರ್ ಬಿಡೋರ್ನ ಮಾಡಿ ಸರ್, ಒಬ್ರು ಮಾತ್ರ ಇರ್ಬೇಕು ನೀರ್ ಬಿಡೋದಕ್ಕೆ.
ನಲ್ವತ್ತು ಮನೆಗೆ ಇನ್ನು ಎಷ್ಟು ಜನ ಅವ್ರೆ?
ಇಲ್ಲಿ ನಾಲ್ಕು
ಯಾರು ಇನ್ಫ್ಲೂಯೆನ್ಸ್ ಇದ್ರು ಪರವಾಗಿಲ್ಲ, ತೆಗೆದು ಯಾರೋ ಒಂದೊಂದು ಸರಿ ಹೋದಂಗೆ ಇದು ಒಳಗಡೆ ಹಾಕಿದ್ರೆ ಚಲೋ ಇತ್ತು. ಎರಡು ದಿವಸ ಮಾಡಿದ್ರೆ ಅಟ್ಲೀಸ್ಟ್ ಅಲ್ಲಿ ಆಗ್ತದೆ.
ಸೋಮಶೇಖರ್ ಒಂದು ಸ್ವಭಾವ ಇದೆ, ಸಾರ್ವಜನಿಕರನ್ನ ಮೆಚ್ಚುಗೆಗೋಸ್ಕರವಾಗಿ ಅಥವಾ ಅವರ ಒಂದು ರೀತಿಯೊಳಗೆ ಏನೋ ಒಂದು ಉಪಯೋಗ ಪಡೆಯಬೇಕು ಅನ್ನೋದಕ್ಕೋಸ್ಕರವಾಗಿ ನಾಟಕವನ್ನು ಆಡುವುದಿಲ್ಲ. ಸಾರ್ವಜನಿಕರ ಮುಂದೆ ಇದ್ದಂಥ ವಿಷಯವನ್ನು ನೇರವಾಗಿ ಹೇಳಿ ಸಮಸ್ಯೆಯನ್ನು ಬಗೆಹರ, ಅವ್ರ ನಾಯಕರಿರಲಿ ಯಾರೇ ಇರಲಿ, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋ, ನೀನು ತಪ್ಪು ಮಾಡ್ತಾ ಇದೆಯೇನೋ ಹೋಗು ಅಂತ ಹೇಳುವಂಥದ್ದು ಮಾತುಗಳನ್ನು ಉಳಿಸ್ಕೊಂಡಿರೋದ್ರಿಂದ ಅಲ್ಲಿ ಇದ್ದಂಥ ಸಾರ್ವಜನಿಕರು ಎಲ್ಲರೂ ಖುಷಿಯಾದರು. ಖುಷಿ ಆದ ಮೇಲೆ ಅಲ್ಲೊಬ್ರು ನಾವು ಕಾಫಿಗೆ ಬನ್ನಿ ಸಾರ್, ಒಂಚೂರು ನೀರು ಕುಡೀರಿ ಸಾರ್ ಅಂತ ಹೇಳಿದಾಗ ಒಂದು ಮಾತು ಬೇಡ ಬೇಡ ಬೇಡ, ಬಂದ ನೋಡ್ಕೊಂಡ ಹೊರಟೋದ ಕಾಫಿ ಕುಡ್ಕೊಂಡು ಹೊರಟೋಗ್ಬಿಡ್ತಾನೆ ಅಂತ ನೀವು ಮಾತನಾಡ್ತೀರಿ, ಬೇಡ, ಗುರುವಾರ ಬರ್ತೀನಿ, ಸಮಸ್ಯೆ ಬಗೆಹರದ ಮೇಲೆ ನೀವು ಒಪ್ಕೊಂಡ್ರೆ ಕಾಫಿ ಕೊಡಿ, ಇಲ್ಲದಿದ್ರೆ ಬೈದು ಕಳಿಸ್ರೆ ಬೇಕಾದ್ರೆ ಬೈದು ಕಳಿಸಿ ನಾನು ಹೋಗ್ತೀನಿ ಅಂಥೇಳಿ ಅಂತ ಲೋಕಾಭಿರಾಮವಾಗಿ ಮಾತನಾಡ್ದಂಥದ್ದು. ನಿಜಕ್ಕೂ ನಾವು ಅನೇಕ ವರ್ಷ ಸೋಮಶೇಖರನ್ನ ನೋಡಿದ್ದೇವೆ, ಇವತ್ತು ಅವರ ಸ್ಟೈಲ್ ನಿಜಕ್ಕೂ ನಮಗೂ ಕೂಡ ಮೆಚ್ಚುಗೆ ಆಯಿತು. ನೀವು ಕಾಫಿ ಟೀ ಏನೂ ಬೇಡ, ಬಂದ ಹೇಳ್ದ ನಾವು ಕೊಟ್ಟು ಕಾಫಿ ಕುಡ್ಕೊಂಡು ಹೋಗಂತ ಅನ್ಬೇಡಿ ಅನ್ನುವಂಥ ಮಾತುಗಳನ್ನು ಆಡ್ದಂತಿದೆಯಲ್ಲ, ಸಾರ್ವಜನಿಕರ ಮನದ ಆಳದೊಳಗೆ ಸೋಮಶೇಖರ್ ಅವರು ಅಚ್ಚಾದಂಥದ್ದು. ಒಟ್ಟೊಳಗೆ ಏನಾರಾಗಲಿ ಶ್ರೀರಾಮ ಬಡಾವಣೆಯ ಸಮಸ್ಯೆ ಸದ್ಯಕ್ಕೆ ಬಗೆಹರಿಯುವ ಲಕ್ಷಣಗಳು ಬಗೆಹರಿತಾ ಇದೆ ಅನ್ನುವಂಥದ್ದನ್ನು ಗಮನಕ್ಕೆ ನಿಮ್ಮ ಗಮನಕ್ಕೆ ತರ್ತಾ ಸ್ಥಳೀಯ ನಾಯಕರು ಒಂದಷ್ಟು ಆಲೋಚನೆಯನ್ನು ಮಾಡೋದು. ಸೋಮಶೇಖರ್ ಅವರು ಬಂದಾಗ ಜೈ ಜೈ ಅಂತ ಹೇಳ್ತಕ್ಕಂಥದ್ದು, ಅವ್ರ ಹಿಂದೆ ರಾಶಿ ರಾಶಿ ದಂಡುಗಳನ್ನು ಕಟ್ಕೊಳ್ತಕ್ಕಂಥದ್ದು, ಸಾರ್ವಜನಿಕರು ಮಾತನಾಡೋಕ್ಕೆ ಬಿಡದಲೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡುವುದಕ್ಕಿಂತ ನಿಮಗೆ ನಿಜಕ್ಕೂ ಸೋಮಶೇಖರ್ ಅವರ ಮೇಲೆ ಒಳ್ಳೆಯ ಭಾವನೆ ಇದ್ದಿದ್ದೇ ಆದರೆ, ಸೋಮಶೇಖರ್ಗೆ ಅನುಕೂಲ ಆಗಬೇಕು ಅನ್ನುವಂಥದ್ದಿದ್ದರೆ ಸಾರ್ವಜನಿಕರ ಜೊತೆಗೆ ನೇರವಾಗಿ ಮಾತನಾಡೋದಕ್ಕೆ ಬಿಟ್ಟು ನೀವೊಂದೆರಡು ಹೆಜ್ಜೆ ಹಿಂದೆ ಇಡಿ, ಆಗ ಅವರಿಗೂ ಅನುಕೂಲ ನಿಮಗೂ ಅನುಕೂಲ ಅನ್ನುವಂಥದ್ದು ಅನೇಕರು ಮಾತನಾಡಿದ್ದನ್ನು ಗಮನಕ್ಕೆ ತರ್ತಾ ಸೋಮಶೇಖರ್ ಅವರಿಗೆ ನಿಜಕ್ಕೂ ನಾವು ಅಭಿನಂದಿಸ್ತಾ ಇದ್ದೇವೆ. ಇದೇ ರೀತಿ ಹತ್ತು ಹಲವು ಸಮಸ್ಯೆಗಳಿದ್ದಾವೆ, ಅದರತ್ತ ಗಮನವನ್ನು ಹರಿಸಿ ಶಾಸಕರ ವಿಸಿಟ್, ನಾಗರಿಕರ ದಿಲ್ಖುಷ್ ಅನ್ನುವಂಥದ್ದು ಒಂದು ಸುದ್ದಿ. ಇನ್ನೊಂದು, ವೃತ್ತಿ ನೈಪುಣ್ಯರೊಂದಿಗೆ ಶೋಭಾ ಕರಂದ್ಲಾಜೆ ಅನೌಪಚಾರಿಕ ಮಾತುಕತೆ. ಭಾನುವಾರ ಸಂಜೆ ಸರಿಸುಮಾರು ಐದು ನೂರಕ್ಕೂ ಹೆಚ್ಚು ವೃತ್ತಿ ನೈಪುಣ್ಯರು, ಅಂದರೆ ಅವ್ರು ನಾನ್ ಪೊಲಿಟಿಕಲ್ ಮೆಂಬರ್ಸ್, ಅವರಿಗೆ ರಾಜಕಾರಣ ಬೇಕಿಲ್ಲ, ರಾಜಕಾರಣಿಗಳಲ್ಲ, ರಾಜಕಾರಣಿಗಳೊಂದಿಗೆ ಸಖ್ಯವೂ ಬೇಕಿಲ್ಲ ಅವರಿಗೆ, ಅವ್ರಿಗೇನೂ ಆಗಬೇಕಾಗಿಲ್ಲ. ತಮ್ಮ ಕೆಲಸ, ತಮ್ಮ ದುಡಿಮೆ, ತಮ್ಮ ಕರ್ತವ್ಯದಲ್ಲೇ ನಿರತರಾಗಿರ್ತಕ್ಕಂಥ ಸರಿಸುಮಾರು ಐದು ನೂರಕ್ಕೂ ಹೆಚ್ಚು ವೃತ್ತಿ ನೈಪುಣ್ಯರು, ಅಂದರೆ ವೈದ್ಯರು, I T B ಟಿಯೊಳಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು, ಬೇರೆ ಬೇರೆ ಶಿಕ್ಷಣ ಇಲಾಖೆ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಾಂಶುಪಾಲರಾಗಿರ್ತಕ್ಕಂಥವ್ರು, ಕೆಲವೊಬ್ಬರು ಹಿರಿಯ ಪತ್ರಕರ್ತರು, ಇನ್ನು ಕೆಲವೊಬ್ಬರು ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಕೆಲವೊಂದು ಅಪಾರ್ಟ್ಮೆಂಟ್ಸ್ಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಈ ರೀತಿ ಒಳಗೆ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರತಕ್ಕಂತಹ ಛಾಪನ್ನು ಮೂಡಿಸಿಕೊಂಡು ಕೇವಲ ವೃತ್ತಿಯನ್ನು ಮಾಡ್ತಾ ದೇಶದ ಚಿಂತನೆಯನ್ನೇ ಮಾಡ್ತಾ ಇರ್ತಕ್ಕಂಥ ಐದು ನೂರು ಜನಕ್ಕೂ ಹೆಚ್ಚು ಮುಖಂಡರುಗಳು ಒಂದು ಸಭೆಯನ್ನು ಸೇರಿಸಿದ್ರು. ಕೆಂಗೇರಿ ಉಪನಗರದ ಸಮೀಪ ಇರತಕ್ಕಂಥ ಆರ್ ವಿ ಕಾಲೇಜ್ ಎದುರುಗಡೆ ಇರತಕ್ಕಂಥ ವೈಟ್ ಪ್ಯಾಲೇಸ್ನೊಳಗೆ. ಅಲ್ಲಿ ಸೇರಿಸಿ ಶೋಭಾ ಕರಂದ್ಲಾಜೆಯವರೊಬ್ಬರೇ ಮಾತನಾಡಿದರು. ಐದು ನೂರಕ್ಕೂ ಹೆಚ್ಚು ಜನರನ್ನು ಸೇರಿಸಿ ಶೋಭಾ ಕರಂದ್ಲಾಜೆಯವರೊಬ್ಬರೇ ಒಂದಷ್ಟು ಮಾತುಗಳನ್ನು ಆಡಿದರು. ನೀವು ನೇರವಾಗಿ ಪ್ರಚಾರ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ, ಪ್ರಚಾರಕ್ಕೆ ನೀವು ಬರುವುದೂ ಇಲ್ಲ, ರಾಜಕಾರಣದಿಂದ ಏನೂ ಆಗಬೇಕಾದ್ದಿಲ್ಲ. ಆದರೆ ದೇಶದ ಭದ್ರತೆ ದೃಷ್ಟಿಯಿಂದ ನೀವುಗಳು ಏನು ಮಾಡಬಹುದು, ನಿಮ್ಮ ನಿಮ್ಮ ವೃತ್ತಿಯೊಳಗೆ ನೀವು ಹೇಗೆ ಮೋದಿಯವರ ಪರ ಪ್ರಚಾರವನ್ನು ಮಾಡಬಹುದು, ನರೇಂದ್ರ ಮೋದಿಯವರ ಕೈ ಬಲಪಡಿಸಬಹುದು, ಆ ಬಲಪಡಿಸುವ ನಿಟ್ಟಿನೊಳಗೆ ನನ್ನನ್ನು ಹೇಗೆ ನೀವು ಅಲ್ಲಿಗೆ ಕಳಿಸ್ಕೊಟ್ರೆ ನಾನೇನು ಕೆಲಸ ಮಾಡಬಲ್ಲೆ, ನಿಮ್ಮ ಆಶೀರ್ವಾದ ಬೇಕು ಅನ್ನುವಂಥ ಮಾತುಗಳನ್ನು ಆಡಿದರು. ನಿಜಕ್ಕೂ ಯಾವುದೇ ಪಕ್ಷದ ಇರಲಿ, ಅದು ಭಾರತೀಯ ಜನತಾ ಪಕ್ಷದವರು ಇನ್ನೊಂದು ಪಕ್ಷದವ್ರು ಮಾಡಿದ್ರು ಅನ್ನೋಕ್ಕಿಂತ ಭಾರತೀಯ ಜನತಾ ಪಕ್ಷದ ಯಶವಂತಪುರ ನಗರ ಮಂಡಲದ ಅಧ್ಯಕ್ಷ ಅನಿಲ್ ಚಳಿಗೇರಿಯವರು ಮಾಡಿದಂಥ ಸಂಘಟನೆಯ ಆಯೋಜನೆ ಮಾಡಿದಂಥ ಈ ಕಾರ್ಯಕ್ರಮ ನಿಜಕ್ಕೂ ಅತ್ಯಂತ ಅರ್ಥಪೂರ್ಣವಾಗಿತ್ತು ಅನ್ನುವಂಥದ್ದು. ಅನೌಪಚಾರಿಕ ಸಭೆಯೊಳಗೆ ಯಾವುದೇ ಗೊಂದಲಗಳಿಲ್ಲ, ವೇದಿಕೆ ಹಿಂದೆ ಅಕ್ಕ ಪಕ್ಕ ನೂಕುನುಗ್ಗುಗಳು ಇಲ್ಲ, ಅಕ್ಕನ ಪಕ್ಕದಲ್ಲಿ ನಾವು ನಿಂತ್ಕೋಬೇಕು, ಅಕ್ಕನ ಹಿಂದೆ ನಾವು ನಿಂತ್ಕೋಬೇಕು, ಅಕ್ಕನ ಎಡಕ್ಕೆ ನಾವು ಇರಬೇಕು, ಅಕ್ಕನ ಬಲಕ್ಕೆ ನಾವು ಇರಬೇಕು ಅನ್ನುವಂಥವ್ರು ಯಾರೂ ಇರಲಿಲ್ಲ. ಸ್ವಾಗತವನ್ನು ಮಾಡಿದ ನಂತರ ಐದು ಹತ್ತು ನಿಮಿಷ ಮಾತುಕತೆ ಅವರು ಹೊರಗಡೆ ಆದ ತಕ್ಷಣವೇ ಅವರನ್ನು ವೇದಿಕೆ ಮೇಲೆ ಕೂರಿಸಿದ್ದನ್ನು ಬಿಟ್ಟರೆ ಕಾರ್ಯಕರ್ತರು, ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು, ಪ್ರಧಾನ ಕಾರ್ಯದರ್ಶಿಗಳು, ವಿವಿಧ ಮೋರ್ಚಾಗಳ ಅಧ್ಯಕ್ಷಗಳು, ವಿವಿಧ ಸಂಘಟನೆ ಅಧ್ಯಕ್ಷರು ಎಲ್ಲರೂ ಕೂಡ ಸಭಾಂಗಣದಿಂದ ಆಚೆ ಇದ್ದರೆ ವಿನಃ ಸಭಾಂಗಣದ ಒಳಗಡೆ ಕುಳಿತಿದ್ದವರು ಕೇವಲ ಯಾರು ಆಹ್ವಾನಿತರಿದ್ದರೋ ಆ ಆಹ್ವಾನಿತರು ಮಾತ್ರ ಅಲ್ಲಿ ಉಪಸ್ಥಿತರಿದ್ದಂಥದ್ದು. ಪ್ರಾಸ್ತಾವಿಕ ನುಡಿಗಳನ್ನು ನಗರ ಮಂಡಲದ ಅಧ್ಯಕ್ಷ, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಅನಿಲ್ ಚಳಗೇರಿಯವರು ಮಾಡಿ ಯಾಕೆ ಈ ಕಾರ್ಯಕ್ರಮ ರೂಪಿಸಿದ್ದೇವೆ ಅಂತ ಹೇಳಿ ಹೊರಟದ್ದು ಬಿಟ್ಟರೆ ವೇದಿಕೆಯ ಮೇಲೆ ಯಾರೂ ಇಲ್ಲ. ಕಿರುತೆರೆ ನಟರಾಗಿರ್ತಕ್ಕಂಥ ವಿಕ್ರಮ್ ಸೂರಿಯವರ ನಿರೂಪಣೆ ಮುಗೀತಲ್ಲಿಗಷ್ಟೇ. ಶೋಭಾ ಕರಂದ್ಲಾಜೆ ಅವರೊಬ್ಬರೇ ಮಾತನಾಡಿದಂಥದ್ದು. ಆ ಐದು ನೂರು ಜನ ವೃತ್ತಿ ನೈಪುಣ್ಯರು ನೀವು ಹೇಗೆ ಸಹಕಾರವನ್ನು ಕೊಡಬಹುದು, ಕೊಡಬೇಕು ಅನ್ನುವಂತಹ ಮಾತುಗಳು, ಮೋದಿಯವರ ಸಾಧನೆಗಳು, ಹತ್ತು ವರ್ಷದಿಂದ ಸಾಧನೆಗಳು, ಮುಂದೆ ಏನಾಗಬೇಕಾಗಿದೆ ಅಂತ ಹೇಳಿದಂಥದ್ದು ನಿಜಕ್ಕೂ ಒಂದು ಪಕ್ಷ ಮಾಡಬೇಕಾದಂಥ ಅಥವಾ ಒಬ್ಬ ರಾಜಕಾರಣಿ ತನ್ನ ಇಚ್ಛೆಗನುಗುಣವಾಗಿ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಅದು ಯಾವುದೇ ಪಕ್ಷದವ್ರು ಮಾಡಲಿ. ಯಾಕೆ ಅಂತಂದರೆ ಕೇವಲ ಮಾತೆತ್ತಿದರೆ ಬೂತು, ಬೂತಿನ ಹಣ, ಹಂಚಿಕೆ, ಹಂಚಿಕೆಯ ಸ್ವರೂಪ, ಬರೀ ಇವೇ ಆಗುತ್ತೆ. ರಾಜಕಾರಣ ಬರೀ ನೆಗೆಟಿವ್ ನೆಗೆಟಿವ್ ನೆಗೆಟಿವೇ ಆಗುವ ಸಂದರ್ಭಗಳಿಗೆ ನೆಗೆಟಿವ್ ಒಂದು ಕಡೆಗೆ ಇಟ್ಟುಕೊಂಡು ಓನ್ಲಿ ಪಾಸಿಟಿವ್ ಆಗಿ ಮಾಡಿದಂತಹ ಕಾರ್ಯಕ್ರಮ ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಿದಂಥದ್ದು. ಶೋಭಾ ಕರಂದ್ಲಾಜೆ ಅವರಿಗೆ ಇದು ಬಹುಶಃ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಆದಂಥ ಪ್ರಪ್ರಥಮವಾಗಿರ್ತಕ್ಕಂಥ ಮಾರ್ಗದರ್ಶಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ವೃತ್ತಿ ನೈಪುಣ್ಯರೊಂದಿಗೆ ಶೋಭಾ ಕರಂದ್ಲಾಜೆ ಅನೌಪಚಾರಿಕವಾಗಿರ್ತಕ್ಕಂಥ ಸಭೆ ನಡೆದಿರ್ತಕ್ಕಂಥದ್ದು. ಎರಡು ವಿಷಯಗಳು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.